ಸರ್ ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನಮ್ಮದು ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು Bengaluru Chickpet Rajatha Complex ಬರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ವಿಡಿಯೋನ ಖುಷಿ ಖುಷಿಯಾಗಿ ಸ್ಟಾರ್ಟ್ ಮಾಡೋಣ. ಅದ್ರ ಜೊತೆಗೆ ಇನ್ನೂ ಒಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ಜೊತೆಗೆ ರೋಡ್ ಉದ್ದಕ್ಕೂ ಕರೆ ಹೊಡಿತಾರೆ. ಜೊತೆಗೆ ನಮ್ಮ Rajatha Complex ಎಂಟ್ರಿ ಆಗಿ ಮೆಟ್ಲತ್ತ ಜಾಗದಲ್ಲಂತೂ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ದಯವಿಟ್ಟು ಆ ಮೆಟ್ಲು ಜಾಗದಲ್ಲಿ ನಮ್ಮ ಶಾಪ್ ಅಲ್ಲ, ಮೆಟ್ಲತ್ತಿ ಸ್ವಲ್ಪ ಮುಂದೆ ಬಂದು ಫಸ್ಟ್ ಲೆಫ್ಟ್ ತಗೊಂಡ್ರೆ ನಮ್ಮ ಶಾಪು ನಿಮಗೆ ಬೋರ್ಡೆ ಕಾಣಿಸುತ್ತೆ, ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ.
ಓಕೆ.
ದಯವಿಟ್ಟು ಕನ್ಫ್ಯೂಷನ್ ಆದ್ರೆ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳ್ಸ್ಕೊಡ್ತೀವಿ ಅಂತ ಹೇಳ್ತಾ ಬರೀ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮಗೆ ಇನ್ನೂರ ಐವತ್ತು ರೂಪಾಯಿಂದ ಅರವತ್ತು ಸಾವಿರ ರೂಪಾಯಿವರೆಗೂ, ಅಂದ್ರೆ ಗಿಫ್ಟಿಂಗ್ ಇಂದ ಹಿಡಿದು ವೆಡ್ಡಿಂಗ್ ವರೆಗೂ ಪ್ರತಿಯೊಂದು ವೆರೈಟೀಸು ಸಿಕ್ಕತ್ತೆ ಅಂತ ಹೇಳ್ತಾ, ಜೊತೆಗೆ ನಮ್ಮಲ್ಲಿ ನಿಮಗೆ blouse stitching, aari works, gown stitching, dress stitching ಅದನ್ನು ಕೂಡ ನಾವು ನಿಮಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡಿ. ಇವತ್ತಿನ ವಿಡಿಯೋ ನಾನು ನಿಮಗೆ ತೋರ್ತೀನಿ ತೌಸಂಡ್ ರುಪೀಸ್ ಇಂದ ಟೂ ತೌಸಂಡ್ ರುಪೀಸ್ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ ನ ತೋರ್ತೀನಿ, ನೋಡೋಣ ಬನ್ನಿ. ಸ್ಟಾರ್ಟ್ ಮಾಡ್ತೇನೆ.
ಓಕೆ. ಹ್ಮ್
ಸಾವಿರದ ನೂರು ರೂಪಾಯಿನಲ್ಲಿ ಒಂದು ಬ್ಯೂಟಿಫುಲ್ ವೆರೈಟಿನ ಕೊಡ್ತಾ ಇದೀನಿ.
ಹ್ಮ್
ಇದು ಬಂದು ಕಂಪ್ಲೀಟ್ಲಿ ಡಿಸೈನರ್ ಸಾರಿ, ಸಖತ್ ಐಟಮ್.
ವಾವ್.
ಸಾವಿರದ ನೂರು ರೂಪಾಯಿ. ಬನ್ನಿ ರಿಸೆಪ್ಷನ್ಗೆ ಉಡ್ಬೋದು, ಅಷ್ಟು ಚೆನ್ನಾಗಿದೆ saree. Complete set wise colours,
So friends ನೋಡ್ತಾ ಇದ್ರಲ್ಲ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ಈ ಸೀರೆಗಳು.
complete set wise.
ಯಾರಿಗಾದ್ರೂ ಇದೆಲ್ಲ ಬೇಕು ಅಂದ್ರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೋಬಹುದು. ತುಂಬಾನೇ ಅಫೋರ್ಡಬಲ್ ಪ್ರೈಸು, ಹೊಸ ಹೊಸ ವೆರೈಟೀಸ್ ಮತ್ತೆ ಕಲರ್ಸ್ ಕಾಂಬಿನೇಷನ್ಸ್ ಜೊತೆಗೆ ತಗೊಂಬಂದಿದ್ದಾರೆ. ಅಂಡ್ ಪ್ರೈಸ್ ಕೂಡ ಅಷ್ಟೇ, ಬರೀ ಸಾವಿರದ ಇನ್ನೂರು ರೂಪಾಯಿ, which is super worthy.
ಸಾವಿರದ ನೂರು ರೂಪಾಯಿ, ಸಾವಿರದ ನೂರು ರೂಪಾಯಿ, hundred Rupees.
Sorry, thousand hundred rupees. ಸಾವಿರದ ನೂರು ರೂಪಾಯಿ ಈ ಕಲೆಕ್ಷನ್ಸ್ ಏನಾದ್ರು ನಿಮಗೆ ಇಷ್ಟ ಆಯ್ತು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೆಕ್ಸ್ಟ್ ನಾನು ನಿಮಗೆ ಒಂದು thousand three hundred rupees range ಅಲ್ಲಿ ಕಂಪ್ಲೀಟ್ ಡಿಸೈನರ್ ವಿತ್ ಡಬಲ್ ಬುಟ್ಟ, ಜೋಡಿ ಬುಟ್ಟ, ಸಖತ್ತಾಗಿದೆ, ವೆರೈಟಿ ಆಗಿದೆ, ಬ್ಯೂಟಿಫುಲ್ ಸಾರಿ.
ಹ್ಮ್ ಹ್ಮ್
ಬರೀ thousand three hundred rupees madam price. ಕಲರ್ಸ್ಗಳಂತೂ ನೋಡ್ಬೇಕು ಮೇಡಮ್ ನೀವು, ಒಂದಕ್ಕಿಂತ ಒಂದು ಸಖತ್ತಾಗಿದೆ. ಈ ನಮ್ಮ ಮಾತನ್ನ ಕೇಳಿ ನಮ್ಮ ಪಕ್ಕದ ಅಂಗಡಿಯ ಕೈಲಾಸ್ ಭೈ ಅವರು ಕೂಡ ಬಂದು ನೋಡ್ಕೊಂಡು ಹೋಗ್ತಾ ಇದ್ದಾರೆ. ಬಹಳ ಬಹಳ ಚೆನ್ನಾಗಿದೆ. Complete latest colour combinations, designs ಎಲ್ಲ ಕಂಪ್ಲೀಟ್ ಡಿಫ್ರೆಂಟ್ ಆಗಿದೆ. ವೆರೈಟೀಸ್ ಅಂತೂ ಟಾಪ್ ನಾಚ್ ಮೇಡಮ್. ಇದೆಲ್ಲ ಬಂದು ನಿಮಗೆ ತೌಸಂಡ್ ತ್ರೀ ಹಂಡ್ರೆಡ್ ರುಪೀಸ್ ಆಗಿರುತ್ತೆ.
ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ಬರೀ ತೌಸಂಡ್ ತ್ರೀ ಹಂಡ್ರೆಡ್ ರುಪೀಸ್ಗೆ ಎಷ್ಟು ಸೂಪರ್ ಆಗಿರುವಂಥ ಸೀರೆಗಳು ಅಂತ. ಎಲ್ಲ ಆಲ್ಮೋಸ್ಟ್ ಪ್ರತಿ ವಿಡಿಯೋದಲ್ಲೂ ಹೊಸ ಹೊಸ ಕಲೆಕ್ಷನ್ಸ್ ಕೊಡ್ಲಿಕ್ಕೆ ಆಲ್ಮೋಸ್ಟ್ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಅವರು like they use to make big deals ಅಂತಲೇ ಹೇಳ್ಬೋದು. ಸೊ ಈ ಕಲೆಕ್ಷನ್ಸ್ ಏನಾದ್ರು ನಿಮ್ಗೆ ಇಷ್ಟ ಆಯಿತು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡಿ.
ಈಗ ನಾನು ನಿಮಗೆ ಕೊಡ್ತಾ ಇದೀನಿ thousand three hundred two hundred rupees ಅಲ್ಲಿ ಒಂದು ಎಕ್ಸಲೆಂಟ್ ಐಟಮ್ ನ ಕೊಡ್ತಾ ಇದೀನಿ ನೋಡಿ.
ಏ ಸರ್, ಇದು ಚೆನ್ನಾಗಿದೆಯೇ? ಇದು ಬ್ಲೌಸ್ ಎಲ್ಲ ಬಂದ್ಬಿಟ್ಟು ವರ್ಕ್ ಎಲ್ಲ ಮಾಡಿದ್ರಾ?
ಸಖತ್ತಾಗಿದೆ ಒಂದ್ಸಲ, ತುಂಬಾ ಚೆನ್ನಾಗಿದೆ.
ಹಾಂ, ಓಕೆ ಓಕೆ.
ನಿಮಗೆ ವಿತ್ ವರ್ಕ್ ಕೂಡ ಬರುತ್ತೆ, ವೆರೈಟಿನೂ ಕೂಡ ತುಂಬಾ ಚೆನ್ನಾಗಿದೆ ನೋಡಿ. ಒಂದಕ್ಕಿಂತ ಸೂಪರ್ ಕಲರ್ಸ್, ಡಿಸೈನ್ಸ್ ನೋಡಿ,
So thousand two hundred ರುಪೀಸ್ಗೆ ಈ ಸ್ಯಾರಿ ಸೂಪರ್ ವರ್ತಿ ಅಂತಲೇ ಹೇಳ್ಬೋದು.
ಸೂಪರ್ ಬರುತ್ತೆ. ಕಲರ್ಗಳಂತೂ ಮೇಡಮ್ ಅಂದ್ರೆ ಒಂದಕ್ಕಿಂತ ಒಂದ್ ಚೆನ್ನಾಗಿ ಬರುತ್ತೆ ಮೇಡಮ್ ಕಲರ್ಸ್ಗಳು. ಯಾರು ನೋಡಿದ್ರು ತಕ್ಕಂತ ಇಷ್ಟ ಪಡ್ಬೇಕು, ಆ ತರ ವೆರೈಟಿ. ಬ್ಯೂಟಿಫುಲ್ ಸಾರೀಸ್ ನೋಡಿ, ಕಲರು ಕಾಂಬಿನೇಷನ್ ಡಿಸೈನ್ಸ್ ಎಲ್ಲ ಟೋಟಲಿ ನ್ಯೂ ಆಗಿದೆ, ವೆರೈಟಿ ಆಗಿದೆ,
ಹಾಂ
complete latest varieties.
S, so friends, ಯಾರಿಗಾದ್ರು ಈ ಸೀರೆಗಳೆಲ್ಲ ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಮೇಡಮ್ ನೋಡಿ, ಈಗ ನಾನು ನಿಮಗೆ ಕೊಡ್ತಾ ಇದೀನಿ thousand four hundred rupees range ಅಲ್ಲಿ. ಈ ಸಲ ನಾನು ನಿಮಗೆ ಕೊಡ್ತಾ ಐಟಮ್ ಅಂತೂ ಎಕ್ಸಲೆಂಟ್ ಐಟಮ್ ವಿತ್ ಕಾಂಟ್ರಾಸ್ಟ್ ಅಂತೂ ಸೂಪರ್ ಆಗಿದೆ. ಈ ಕಾಂಟ್ರಾಸ್ಟ್ ವೀವಿಂಗ್ ಅಬ್ಸರ್ವ್ ಮಾಡ್ಬೇಕು ನೀವು, ಒಂದು ಚೂರು ಆ ಕಡೆ ಈ ಕಡೆ ಆಗದೆ ಇರೋ ರೀತಿನಲ್ಲಿ ನೀಟ್ ಅಂಡ್ ಕ್ಲೀನ್ ಆಗಿ ಮಾಡಿದ್ದಾರೆ. ಬಹಳ ಚೆನ್ನಾಗಿ ಬರುತ್ತೆ, ವೆರೈಟಿ ಅಂತೂ ಕ್ಲಾಸ್ ಆಗಿದೆ. ಬೆಲೆನೂ ಕೂಡ ತುಂಬಾ ರೀಸನಬಲ್, ಬರೀ ತೌಸಂಡ್ ಫೋರ್ ಹಂಡ್ರೆಡ್ ರುಪೀಸ್ ಅಲ್ಲಿ ಕೊಡ್ತಾ ಇದೀನಿ. ಬನ್ನಿ ಖರೀದಿ ಮಾಡಿ, ಸಖತ್ ಐಟಮ್. ಆ ಕಲರ್ಸ್ಗಳು ಅಬ್ಸರ್ವ್ ಮಾಡಿ ಮೇಡಮ್, ವಾವ್ ಅನ್ಬೇಕು ಕಲರ್ಸ್ಗಳು ಅಷ್ಟು ಚೆನ್ನಾಗಿ ನೋಡಿ, ಎಲ್ಲ ಪೇಸ್ಟಲ್ ಕಲರ್ಸ್ಗಳು. ಈ ಕಲರ್ ನೋಡಿ ಮೇಡಮ್, ಬೇಬಿ ಪಿಂಕ್ ಉಟ್ರೆ ಬೇಬಿ ತರ ಕಾಣ್ತಾರೆ, ಸಖತ್ತಾಗಿದೆ ನೋಡಿ ಸರ್ ಇದು ನೋಡಿ, ಒಳ್ಳೆ ಬಹಳ ಬಹಳ ಲೇಟೆಸ್ಟ್ ಆಗಿದೆ. ಬನ್ನಿ ಖರೀದಿ ಮಾಡಿ, ಬರೀ ತೌಸಂಡ್ ಫೋರ್ ಹಂಡ್ರೆಡ್ ರುಪೀಸ್ ಅಲ್ಲಿ beautiful item.
S, so friends, ಯಾರಿಗಾದ್ರು ಈ ಥರ ಪ್ಯಾಸ್ಟಲ್ ಕಲರ್ಸ್ ಇರುವಂಥ ಸೀರೆಗಳು ಇಷ್ಟ ಆಯಿತು ಅಂದರೆ ಇವಾಗ ಟ್ರೆಂಡಲ್ಲಿರುವಂಥ ಕಲೆಕ್ಷನ್ಸ್ ಇದಾಗಿರೋದ್ರಿಂದ ಬಂದು ನೋಡಿ ಪರ್ಚೇಸ್ ಮಾಡ್ಕೊಳ್ಳಿ.
ಕಲರ್ ಸಖತ್ತಾಗಿದೆ ಮೇಡಮ್. ನೋಡಿ, ಈಗ ನಾನು ನಿಮ್ಗೆ ಒಂದು ಕ್ರೇಪ್ ಸಾರಿ ಕೊಡ್ತಾ ಇದೀನಿ.
ಹಾಂ ಹಾಂ ಹ್ಞೂ
ಅಂದ್ರೆ ಪ್ಯೂರ್ ಕ್ರೇಪ್ ಅಲ್ಲ, ಮಿನಿ ಮಿನಿ ಕ್ರೇಪ್ ಇದು.
ಓಕೆ
ಕ್ರೇಪ್ ಅಲ್ಲೇ ಇಮಿಟೇಷನ್, ಸೇಮ್ ಕ್ರೇಪ್ಗೆ ಬೀಟ್ ಹೊಡೆಯೋ ತರ ಐಟಮ್ ಇದು. ಅಂದ್ರೆ replica, same to same crepe ತರನೇ ಲೈನ್ಸ್ ಅಲ್ಲಿ ಬರುತ್ತೆ.
S
ಕ್ವಾಲಿಟಿ ವೈಸ್ ಅಂತೂ ಮುಟ್ ನೋಡಿದ್ರೆ ನೀವು ಪ್ಯೂರಾ ಅಲ್ವಾ ಅಂತ ಕೇಳ್ಬೇಕು, ಆ ತರ ಇದೆ ವೆರೈಟಿ ಇದು.
ಹ್ಞೂ ಓಕೆ,
ಅಷ್ಟು ಚೆನ್ನಾಗಿರೋ ವೆರೈಟಿ ನಾನ್ ನಿಮಗೆ ಕೊಡ್ತಾ ಇದೀನಿ ಬರೀ ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ ಅಲ್ಲಿ, ಒಂದೂವರೆ ಸಾವಿರ ರೂಪಾಯಿ.
ಒಂದೂವರೆ ಸಾವಿರ.
ಕಲರ್ಸ್ಗಳು ಅಬ್ಸರ್ವ್ ಮಾಡಿ ಮೇಡಮ್ ಹೆಂಗಿದೆ.
ಇದಕ್ಕೆ ಮುಂಚೆ ಇದು ಸ್ವಲ್ಪ ಕಾಸ್ಟ್ಲಿ ಇತ್ತಲ್ಲ ಸರ್?
ಹೌದೌದು, ಕಾಸ್ಟ್ಲಿ ಇತ್ತು. ಈ ಸಲ ನಾನು ನಾನು ಪ್ರತಿ ಸಲನೂ ಹೇಳ್ತಾ ಇರ್ತೀನಿ, ನನಗೆ ಬೆಲೆ ಕಡಿಮೆ ಆದ್ರೆ ಆಟೋಮೆಟಿಕ್ಲಿ ನನ್ನ ಕಸ್ಟಮರ್ಗೆ, ಅಂದ್ರೆ ನಮ್ಮ ಕಸ್ಟಮರ್ಗೆ ಯಾವತ್ತೂ ಕೂಡ ನಾನು ಕಡಿಮೆ ಬೆಲೆನೇ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ ಅಂತ ಹೇಳ್ತಾ ನೋಡಿ, ತುಂಬಾನೇ ವೆರೈಟಿ ಆಗಿರೋ ಐಟಮ್ ಬರೀ thousand five hundred rupees crepe saree,
ಹಾಂ ಹ್ಞೂ yes, so friends, ಯಾರಿಗಾದ್ರು ಈ ಸೀರೆಗಳೆಲ್ಲ ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
super ಆಗಿದೆ.
It's the most affordable and best quality ಇರುವಂತಹ ಕ್ರೇಪ್ ಸಿಲ್ಕ್ ಸ್ಯಾರಿ. ಸೊ ಇದಲ್ಲದೆ ತುಂಬ ಕಲರ್ಸ್ ಕಾಂಬಿನೇಷನ್ಸ್, ಡಿಸೈನ್ಸು, ವೆರೈಟೀಸ್ ಎಲ್ಲ ಇದೆ. ಇದು ಜಸ್ಟ್ ಸ್ಯಾಂಪಲ್ಸ್ ಆಗಿರುತ್ತೆ. ನಿಮಗೆ ಏನಾದರೂ ಕ್ರೇಪ್ ಸಿಲ್ಕ್ ಸ್ಯಾರೀಸ್ ಬೇಕು ಅಂದರೆ ಸ್ಕ್ರೀನ್ ಇರೋ ನಂಬರ್ಗೆ ಕಾಲ್ ಮಾಡಿದ್ರಿಂದ ಅವರೇ ನಿಮಗೆ ಫೋಟೋಸ್ ಎಲ್ಲ ಶೇರ್ ಮಾಡ್ತಾರೆ.
ನಾನ್ ನಿಮಗೆ ಕೊಡ್ತಾ ಇದೀನಿ ಒಂದು ಜಾರ್ಜೆಟ್ ಮೇಲೆ ಡಿಸೈನರ್ ವೇರ್ ಸಾರಿ. ಇವೆಲ್ಲ ಕಂಪ್ಲೀಟ್ ಡಿಫರೆಂಟ್ ಆಗಿದೆ, ವೆರೈಟಿ ಆಗಿದೆ, ಲೇಟೆಸ್ಟ್ ಆಗಿದೆ, ಸೂಪರ್ ಆಗಿದೆ, ಸಖತ್ತಾಗಿದೆ.
ಹ್ಞೂ
ಉಟ್ಕೊಂಡ್ರಂತೂ ಸೂಪರ್ ಆಗಿ ಕಾಣ್ತೀರಾ. ಬರೀ ಸಾವಿರದ ಆರ್ನೂರು ರೂಪಾಯಿ ಬೆಲೆನಲ್ಲಿ ಇಷ್ಟು ಚೆನ್ನಾಗಿರೋಂಥ ವೆರೈಟಿ, ಬಹಳ ಬಹಳ ಲೇಟೆಸ್ಟ್ ಆಗಿದೆ. ಬನ್ನಿ ಖರೀದಿ ಮಾಡಿ. ಇದು ಬಂದು ಶಿಫಾನ್ ಜಾರ್ಜೆಟ್ ಮೇಲೆ ಸಾರಿ ಬರುತ್ತೆ, ಕಡ್ಡಿ ಜಾರ್ಜೆಟ್ ಎಲ್ಲ ಮಿಕ್ಸ್ ಅಪ್ ಅಲ್ಲಿ ತೋರಿಸ್ತಾ ಇದ್ದೀನಿ ನಾನು ನಿಮ್ಗೆ.
ಹ್ಞೂ
ಅಂದ್ರೆ ಎಲ್ಲ ಸೆಟ್ ವೈಸ್ ಇದೆ, ಡಿಸೈನ್ ಮಿಕ್ಸ್ ಮಾಡಿ ಕೊಡ್ತಾ ಇದ್ದೀನಿ ನಾನು ನಿಮ್ಗೆ ಅಷ್ಟೇ. ಶಿಫಾನು ಮತ್ತೆ ಕಡ್ಡಿ ಜಾರ್ಜೆಟ್ ಎರಡನ್ನು.
ಓಕೆ
ಬೆಲೆ ಬಂದು ಸಾವಿರದ ಆರ್ನೂರು ರೂಪಾಯಿ. ನಮ್ಮಲ್ಲಿ ನಿಮಗೆ ಹತ್ತು ಪೀಸ್ ಮೇಲೆ ಮಿಸ್ ಮ್ಯಾಚ್ ಮಾಡಿ ಸಾರಿ ಖರೀದಿ ಮಾಡಿದ್ರೆ ಹತ್ತು ಪರ್ಸೆಂಟ್ ಡಿಸ್ಕೌಂಟ್ ಸಿಕ್ಕತ್ತೆ. ಇಪ್ಪತ್ತೈದು ಸಾವಿರ ರೂಪಾಯಿ ಮೇಲೆ ಬಿಲ್ ಮಾಡಿದ್ರೆ
ಸರ್, ಆಫರ್ನ ನಾವು ಒಂದು ಒನ್ ಇಯರಿಂದ ನಾವು ಕೊಡ್ತಾ ಇದೀವಲ್ಲ ಸರ್?
ಕೊಡ್ತಾ ಇದೀನಿ ಮೇಡಮ್, ಕೊಡ್ತಾ ಇದೀನಿ. ಬಟ್ ಕಸ್ಟಮರ್ಸ್ ಹಾಗೆ ಖುಷಿ ಖುಷಿಯಾಗಿ ತಗೊಂಡ್ ಹೋಗ್ತಾ ಇದಾರೆ, ಕೊಡ್ತಾರೆ ಆಫರ್ಸ್ ನ ಅಷ್ಟೇ ಖುಷಿಯಾಗಿ ತಗೊಂಡ್ ಹೋಗ್ತಾ ಇದಾರೆ.
ಎಸ್ ಹ್ಞೂ
ಬರೀ ಖರೀದಿ ಮಾಡಿ, ನಾವು ಕೊಡ್ತಾರ ಆಫರ್ನು ಯೂಸ್ ಮಾಡ್ಕೊಳ್ಳಿ. ಜೊತೆಗೆ ಇನ್ನೊಂದೇನಂದ್ರೆ ಆಫರ್ ಕೊಟ್ಟು ನಾವು ಬೆಲೆ ಜಾಸ್ತಿ ಮಾಡಿಲ್ಲ, ಬೆಲೆ ಕಡಿಮೆ ಮಾಡಿ ಆಫರ್ ಕೊಡ್ತಾ ಇದೀವಿ.
ಎಸ್, ಅದು ಒಂದು ಬೆಸ್ಟ್ ವಿಷಯ. ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಈ ಸೀರೆಗಳೇನಾದ್ರು ನಿಮಗೆ ಇಷ್ಟ ಆಯಿತು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನಾನ್ ನಿಮಗ್ ತೋರ್ತಾನೆ ಒಂದು ಪ್ಲೈನ್ ವಿತ್ ಬುಟ್ಟ ಕುಟ್ಟು contrast saree, heavy variety.
ಹ್ಞೂ
Cloth ಅಂತೂ ತುಂಬಾ ತುಂಬಾ ಸಾಫ್ಟ್ ಆಗಿದೆ.
ಹಾಂ.
ಕೈಯಲ್ಲಿ ಇಟ್ಕೊಂಡ್ರೆ ಬೆಣ್ಣೆ ತರ ಹಂಗೆ ಕರಗಿ ತುಪ್ಪ ಆಗ್ಬಿಡೋ ರೇಂಜಿಗೆ ಕ್ಲಾತ್ ಅಷ್ಟು ಸಾಫ್ಟ್ ಇದೆ. ವೆರೈಟಿ ಅಂತೂ ಸಖತ್ತಾಗಿದೆ ಮೇಡಮ್. ಇದ್ರ ಬೆಲೆ ಬಂದು ನಿಮ್ಗೆ ಸಾವಿರದ ಎಂಟುನೂರು ರೂಪಾಯಿ ಆಗಿರುತ್ತೆ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ತೌಸಂಡ್ ಏಯ್ಟ್ ಹಂಡ್ರೆಡ್ ರುಪೀಸ್ಗೆ ಸೂಪರ್ ಆಗಿರುವಂಥ ಸೀರೆ.
ಅದೇ ಸುಮ್ಮನೆ ಹಿಂಗಂದ್ರೆ ಸಾಕು, ಹಂಗೆ ಗಡ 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 ಅಂತ ನಡುಗುತ್ತೆ ಸೀರೆನೆ, ಅಷ್ಟು ಸಾಫ್ಟ್ ಆಗಿದೆ ಸಾರಿ.
ಸರ್, ಎಲ್ಲರೂ ಕೇಳ್ತಾರೆ, ನೀವು ವಿಡಿಯೋದಲ್ಲಿ ಮಾತ್ರ ಈ ಥರ ಮಾತಾಡ್ತೀರಾ, ಇಲ್ಲ ಆಪೋಸಿಟ್ ಅಲ್ಲಿ ಎದುರುಗಡೆ ಬಂದ್ರು ಹೀಗೆ ಮಾತಾಡ್ತೀರಾ ಅಂತ.
ಖಂಡಿತವಾಗಿ ಬನ್ನಿ, ನೀವು ಟ್ರಯಲ್ ಚೆಕ್ ಮಾಡ್ಬಿಟ್ಟು ಹೋಗಿ. ನಮ್ಮ ಹತ್ರ ಬಂದು ಮಾತಾಡಿದ್ರೆ ಇವತ್ತಿನವರೆಗೂ ಯಾರು ಕಂಪ್ಲೇಂಟ್ ಮಾಡಿಲ್ಲ. ಯಾಕಂತಂದ್ರೆ ಪ್ರತಿಯೊಬ್ರು ಕೂಡ ಸರ್ ನೀವು ವಿಡಿಯೋದಲ್ಲಿ ಏನ್ ಮಾತಾಡ್ತೀರಾ ಇಲ್ಲೂ ಕೂಡ ಅದನ್ನೇ ಮಾತಾಡ್ತೀರಾ ಅಂತ ಪ್ರತಿಯೊಬ್ರು ಹೇಳ್ತಾರೆ.
ಹಾಂ.
ಇದು ನಮಗೆ ಗೊತ್ತಿಲ್ದಲೆ ಯಾರೋ ಏನೋ ಹೇಳ್ಬೋದಷ್ಟೇ, ಬಟ್ ಆಕ್ಚುಲಿ ನಮ್ಮಲ್ಲಿ ನಿಮಗೆ ಬಂದ್ರೆ ನಮ್ಮ ಸ್ಟಾಫ್ ಆಗಲಿ ಮತ್ತೊಬ್ಬರಾಗ್ಲಿ ಪ್ರತಿಯೊಬ್ರು ನಿಮಗೆ ರಿಲೇಶನ್ಶಿಪ್ ಅಲ್ಲಿ ತುಂಬಾ ಚೆನ್ನಾಗಿ ಖುಷಿ ಖುಷಿಯಾಗಿ ಮಾತಾಡಿ ಸಂತೋಷವಾಗಿ ಕಳಿಸ್ಕೊಡ್ತೀವಿ.
ಹ್ಮ್.
ಅದ್ರ ಬಗ್ಗೆ ವರಿಸೇ ಬೇಡ ನಿಮ್ಗೆ.
ಎಸ್, ಆಬ್ವಿಯಸ್ಲಿ.
ನೋಡಿ,
ಅಂಡ್ ಆಲ್ಸೋ ನೀವು ಯಾವಾಗಲೂ ಅಷ್ಟೇ ಸ್ಟೋರ್ ವಿಸಿಟ್ ಮಾಡಕ್ ಮುಂಚೆ ನೀವು ಕಮೆಂಟ್ಸ್ ಹೇಗಿದ್ರು ಓದ್ತಾ ಇರ್ತೀರಾ.
ಹೌದು
ಶುಭಲಕ್ಷ್ಮಿ ಸಿಲ್ಕ್ ಕಮೆಂಟ್ಸ್ನ ಕೂಡ ನೀವು ನೋಡಿ, ಯಾವುದೇ ರೀತಿಯಾದ ಲೈಕ್ ಬ್ಯಾಡ್ ಕಮೆಂಟ್ಸ್ ಎಲ್ಲೂ ಇರೋದಿಲ್ಲ. ಸರ್ ಮಿಸ್ಬಿಹೇವ್ ಮಾಡಿದ್ರು, ಇಲ್ಲ ಕರೆಕ್ಟಾಗಿ ನಮ್ಮನ್ನ ಅಡ್ರೆಸ್ ಮಾಡಿಲ್ಲ, ನಮ್ಮನ್ನ ಕರೆಕ್ಟಾಗಿ ಗೈಡ್ ಮಾಡಿಲ್ಲ ಅಂತ ಎಲ್ಲೂ ಬಂದಿರಲ್ಲ.
ಹೌದು.
It's almost ನಮಗೆ ಪಾಸಿಟಿವ್ ರೆಸ್ಪಾನ್ಸ್ ಇರುವಂತಹ ಸ್ಟೋರ್ ಆಗಿರುತ್ತೆ. ಆಲ್ಸೋ ಇವಾಗ ಇನ್ನೂ ಕೂಡ ಹೊಸ ಕಲೆಕ್ಷನ್ಸ್ನ ತೋರಿಸ್ತಾ ಇದ್ದಾರೆ.
ತೌಸಂಡ್ ಏಟ್ ಹಂಡ್ರೆಡ್ ರುಪೀಸ್ಗೆ ಈ ಸಲ ಇನ್ನೊಂದು ಹೊಸ ವೆರೈಟಿ ಕೊಡ್ತೀನಿ. ಎಥ್ನಿಕ್ ಪ್ರಿಂಟ್ ಇದು, ಎಥ್ನಿಕ್ ಸಾರಿ ಕ್ಲಾತ್ ಅಂತೂ ಸಖತ್ತಾಗಿದೆ.
ಹಾ ಹಾ ಬ್ಯೂಟಿಫುಲ್ ಆಗಿದೆ ಸರ್.
ಇದು ಕೂಡ ತೌಸಂಡ್ ಏಟ್ ಹಂಡ್ರೆಡ್ ರುಪೀಸ್ ಎಲ್ಲ ಬರುತ್ತೆ. ಇದು ಶಿಫಾನ್ ಮೇಲೆ ಪ್ರಿಂಟ್ ಮೇಡಮ್, ಇದು ಪ್ಯೂರ್ ಶಿಫಾನ್ ಮೇಲೆ ಪ್ರಿಂಟ್.
ಓಕೆ.
ಬ್ಲೌಸ್ ಬಂದು ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ.
ಹಾ.
ವೆರೈಟಿ ಸಖತ್ತಾಗಿದೆ. ಬೆಲೆ ಬಂದು ನಿಮಗೆ ತೌಸಂಡ್ ಏಟ್ ಹಂಡ್ರೆಡ್ ರುಪೀಸ್ ಇರುತ್ತೆ. ಕಲರ್ಸ್ಗಳು ಅಬ್ಸರ್ವ್ ಮಾಡಿ ಮೇಡಮ್, ಇದರಲ್ಲಿ ಇದರಲ್ಲಿ ಕಲರ್ಸ್ಗಳು ಒಳ್ಳೊಳ್ಳೆ ಕಲರ್ಸ್ ಇದೆ.
ಎಸ್.
ಎಲ್ಲ ಬಂದು ನ್ಯೂ ಕಲರ್ಸ್ಗಳು.
ಇದ್ರಲ್ಲಿ ಯಾವ ಸೀರೆ ಓಪನ್ ಮಾಡಿದ್ರು ಚೆನ್ನಾಗಿದೆ ಅಲ್ಲ ಸರ್?
ಹೌದು ಮೇಡಮ್, ಈ ವೆರೈಟಿನೇ ಲೇಟೆಸ್ಟ್ ಆಗಿದೆ. ಯಾಕಂದ್ರೆ ಉಡ್ಲಿಕ್ಕೂ ಕೂಡ ತುಂಬಾ ಸಾಫ್ಟ್ ಆಗಿ ಬರೋದ್ರಿಂದ ಕ್ವಾಲಿಟಿ ವೈಸ್ ಅಂತೂ ಟಾಪ್ ನಾಚ್ ಆಗಿದೆ ನೋಡಿ.
ಹಾ. ಓಕೆ.
ವೆರೈಟಿ ಎಲ್ಲ complete latest, colours, combinations, designs ಎಲ್ಲ ಸಖತ್ತಾಗಿ ಬರ್ತದೆ.
ಹ್ಮ್.
ಎಲ್ಲ ಹೊಸ ಹೊಸ ಪ್ರಿಂಟ್ಸ್ಗಳು, ಎಲ್ಲ ನ್ಯೂ ಪ್ರಿಂಟ್ಸು ಲೇಟೆಸ್ಟ್ ಆಗಿದೆ. ಬನ್ನಿ ಖರೀದಿ ಮಾಡಿ, ಎಕ್ಸಲೆಂಟ್ ಐಟಮ್. ನಾನು ನಿಮಗೆ ಈ ಸಲ ಬರೀ ಸಾವಿರದ ಎಂಟುನೂರು ರೂಪಾಯಿನಲ್ಲಿ ನಿಮಗೆ ಕೊಡ್ತಾ ಇದ್ದೀನಿ.
ಓಕೆ.
ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಸಾವಿರ ರೂಪಾಯಿಂದ ಸ್ಟಾರ್ಟ್ ಮಾಡಿ ಎರಡು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ. ಮತ್ತೆ ಇನ್ನಷ್ಟು ವೆರೈಟೀಸ್ಗಳೊಂದಿಗೆ ಸಿಗ್ತೀನಿ ಅಂತ ಹೇಳ್ತಾ ದಯವಿಟ್ಟು ಬನ್ನಿ, ಬಂದು ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತು ವಿಡಿಯೋನ ನಿಮಗೆ ಮುಗಿಸ್ತಾ ಇದ್ದೀನಿ.
Thank you so much sir.